ಕನ್ನಡ ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Nirupadi K Gomarsi ಅಂತ. ಇವತ್ತು ಬಂಧುಗಳೇ, ಒಂದು ವಿಶೇಷವಾದಂಥ ಒಂದು ಸಂದರ್ಶನದಲ್ಲಿ ಭಾಗಿಯಾಗಿದ್ದೀವಿ. ನಮ್ಮ ಜೊತೆ ಇತ್ತೀಚೆಗೆ ಏನು ನವೆಂಬರ್ 1ಕ್ಕೆ ಜಿಲ್ಲಾಡಳಿತದಿಂದ, ರಾಯಚೂರು ಜಿಲ್ಲಾಡಳಿತದಿಂದ, ಮೇಡಮರೇ ಸ್ವಲ್ಪ ರಾಯಚೂರು ಜಿಲ್ಲಾಡಳಿತದಿಂದ ಕೊಡಮಾಡುವಂಥ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ, ಕಲಾ ವಿಭಾಗದಲ್ಲಿ ಭಾಜನರಾಗಿರ್ತಕ್ಕಂಥ ಏನೋ ಮಾಡಿಸಿರುವಾರ ಎನ್ನುವಂಥ ಒಂದು ಕುಗ್ರಾಮದ ಸಣ್ಣ ಹಳ್ಳಿಯ ನಾರಾಯಣಪ್ಪ ಅನ್ನುವಂಥವ್ರು ನಮ್ಮ ಜೊತೆ ಇದ್ದಾರೆ. ಈಗ ಅವರ ಪ್ರಶಸ್ತಿಗೆ ಸೇವೆ ಸಲ್ಲಿಸಿದಂಥ ಕೊಡುಗೆಗಾಗಿ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈಗ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thank you sir.
ಈಗ ಇವರು ವಿಶೇಷವಾದಂಥ ವ್ಯಕ್ತಿಯ ಒಂದು ಸಂದರ್ಶನ ಮಾಡೋಣ. ಈಗ ಪ್ರಶಸ್ತಿ ಬಂದಿದ್ದಕ್ಕಾಗಿ, ಈ ಪ್ರಶಸ್ತಿಗೆ ಭಾಜನರಾದಕ್ಕಾಗಿ ಏನೆಲ್ಲ ಅನಿಸ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ, ಮತ್ತು ಇದಕ್ಕೆ ಅವ್ರ ಕೊಡುಗೆ ಏನೆಂಬುದನ್ನು ಅವ್ರ ಬಾಯಿಂದನೇ ಕೇಳೋಣ. ದಯವಿಟ್ಟು ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಮಾತಾಡ್ದವು.
ಸಮಸ್ತ ಕನ್ನಡ ನಾಡಿನ ಜನತೆಗೆ ನಾರಾಯಣಪ್ಪ ಮಾಡಿಸಿರೋದು ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ಈ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ ಮತ್ತು ಆತ್ಮೀಯರಾಗಿರುವ ನಮ್ಮೂರಿನ ಮೊಮ್ಮಗನಾಗಿರುವಂಥ ನಿರುಪಾದಿ ಗೋಮರ್ಸಿಯವರು ಭಾಳ ಭಾಳ ಚಿಕ್ಕ ವಯಸ್ಸಿನಿಂದಲೇ ಭಾಳ ಆತ್ಮೀಯರಾಗಿ ನಮ್ಮ ಜೊತೆಗಿದ್ದಾರೆ. ಇದನ್ನು ಕೇಳಿದ ಕೂಡಲೇ ಒಂದು ನಮ್ಮನ್ನು ಪರಿಚಯ ಮಾಡೋಣ ಅಂತೇಳಿ ನಮ್ಮನ್ನು ಇಲ್ಲಿಗೆ ಕರೆದರು. ಈ ಪ್ರಶಸ್ತಿ ಬಂದಿರುವಂಥ ಸಮಯ ನನಗೆ ಭಾಳಷ್ಟು ಖುಷಿ ತಂದಿದೆ. ಇನ್ನೊಂದು ವಿಷಯ ಏನಂದರೆ, ಕಲಾಕ್ಷೇತ್ರದಲ್ಲಿ ನಮ್ಮನ್ನೊಬ್ಬರನ್ನೇ ಮಾತ್ರ ಸಿಂಧನೂರು ತಾಲೂಕಿನಿಂದ ಆಯ್ಕೆ ಮಾಡಿರುವಂಥ ರಾಯಚೂರು ಜಿಲ್ಲೆಯ ಜಿಲ್ಲಾ ಆಡಳಿತಕ್ಕೆ ಮತ್ತು ಜಿಲ್ಲಾಧಿಕಾರಿಗೂ ಮತ್ತು ಆ ಸಮಿತಿಗೆ ಕನ್ನಡ ರಾಜ್ಯೋತ್ಸವದ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ಮುಖಾಂತರ ನಮ್ಮನ್ನು ಆಯ್ಕೆ ಮಾಡಿರೋದಕ್ಕಾಗಿ ಅವರೆಲ್ಲರಿಗೂ ನನ್ನ ವೈಯಕ್ತಿಕ ಮತ್ತು ನಮ್ಮ ತಾಲೂಕಿನ ಸಮಸ್ತ ಕಲಾವಿದರ ವತಿಯಿಂದ, ಕಲಾ ತಂಡದ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಕಲಾ ಸೇವೆಯನ್ನು ಸುಮಾರು 32 ವರ್ಷಗಳಿಂದ ನಿರಂತರವಾಗಿ ಸೇವೆ ಮಾಡ್ತಾ ಬಂದಿದ್ದೇನೆ. ಜಾನಪದ ಮತ್ತು ತತ್ವಪದ ಹಾಗೂ ವಚನ ಗಾಯನ, ದಾಸಪದಗಳು ಅನೇಕ ಮತ್ತು ಬಯಲಾಟದ ಹಾಡುಗಳನ್ನು ಹಾಡುತ್ತಾ ಮತ್ತು ಶ್ರೀಕೃಷ್ಣ ಪಾರಿಜಾತ ನಾಟಕದಲ್ಲಿ ಹಾಡುಗಳನ್ನು ಹಾಡುತ್ತಾ ಅನೇಕ ಕಲೆಯನ್ನು ನಾನೇನಾದರೂ ಒಂದು ಸಾಧನೆ ಮಾಡೋಣ ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ನಾನು ಇಲ್ಲಿವರೆಗೆ ಸೇವೆ ಮಾಡಿದ್ದೀನಿ. ನನ್ನ ಸೇವೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ನಮ್ಮನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳನ್ನು ನನಗೆ ನೀಡಿದ್ದಾರೆ. ಅವರಿಗೆ ಆ ಎಲ್ಲ ಪ್ರಶಸ್ತಿ ನೀಡಿದಂಥವರಿಗೆ ಸಹ ನನ್ನ ನಮಸ್ಕಾರಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ 3 ತಿಂಗಳ ಹಿಂದೆ ತಮಿಳುನಾಡಿನ ಒಂದು ಕಲ್ಚರ್ ಅಕಾಡೆಮಿ ಅಂತೇಳಿ ಒಂದು ಸಂಸ್ಥೆ ನಮಗೆ ಜನಪದ ವಿಭಾಗದಲ್ಲಿ ನಿಮ್ಮ ಸೇವೆಯನ್ನು ಗುರುತಿಸಿ ನಿಮಗೆ ಒಂದು ಡಾಕ್ಟ್ರೇಟ್ ಪದವಿಯನ್ನು ಕೊಡ್ತೀವಿ ಅಂತೇಳಿ 3 ತಿಂಗಳ ಹಿಂದೆ ನಮಗೊಂದು ಡಾಕ್ಟ್ರೇಟ್ ಪದವಿಯನ್ನು ಕೊಟ್ಟಿದ್ದರು. ತಮಿಳುನಾಡಿನಲ್ಲಿ ಹೋಗಿ ಸ್ವೀಕರಿಸಿದ್ವಿ. ಪ್ರತಿ ವರ್ಷ ನಮಗೆ ಯಾವುದಾದ್ರೂ ಒಂದು ರಾಜ್ಯ ಮಟ್ಟದ ಅಲ್ಲಿರುವಂಥ ಉತ್ಸವಗಳಾಗಿರ್ಬೋದು, ಕಲಾ ಸಮ್ಮೇಳನಗಳಾಗಿರ್ಬೋದು, ನಮ್ಮನ್ನು ಗುರುತಿಸಿ ಜಿಲ್ಲಾ ಆಡಳಿತ ನಮ್ಮನ್ನು ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಈ ಹೋದ ದಸರಾದಲ್ಲಿ, ಮೈಸೂರು ದಸರಾದಲ್ಲಿ ನಮ್ಮನ್ನು ಸೆಲೆಕ್ಟ್ ಮಾಡಿದರು. ಅದ್ಭುತವಾಗಿ ಇರುವಂಥ ನಾದಬ್ರಹ್ಮ ವೇದಿಕೆಯಲ್ಲಿ ನಮ್ಮ ಕಲೆಯನ್ನು ಪ್ರದರ್ಶನ ಮಾಡಿದ್ವಿ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಕಲಾವಿದ ಬೆಳಿಬೇಕಾದ್ರೆ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು, ಸಂಘ ಸಂಸ್ಥೆ ಪ್ರೋತ್ಸಾಹ ಬೇಕು, ಇಂಥ ಒಬ್ಬ ಹೋರಾಟಗಾರರ ಪ್ರೋತ್ಸಾಹ ಬೇಕು ನಮಗೆ. ಅನೇಕ ನಾನು ಸುಮಾರು ಹಾಡುಗಳನ್ನು ಹಾಡ್ತಾ ಇರ್ತೇನೆ. ನಮ್ಮ ಕುಡುದ್ರಾಳು ಶಿವಕುಮಾರ ಸ್ವಾಮೀಜಿಯವರು ರಚನೆ ಮಾಡಿರುವಂಥ ರೈತರ ಹಾಡುಗಳನ್ನು ಭಾಳ ಇಷ್ಟವಾಗಿ ಹಾಡುವಂಥ ಹಾಡುಗಳನ್ನು ಹಾಡ್ತಾ ಇರ್ತೇನೆ ನಾನು ಅವಾಗವಾಗ. ವಿಶೇಷವಾಗಿ ನಮಗೆ ರೈತರ ವೇದಿಕೆ ಸಿಕ್ಕಿರಲಿಲ್ಲ, ಆದರೆ ನಾನು ಆ ಪದನ ಎಲ್ಲಿ ಆಡ್ಬೇಕು ಅಲ್ಲಿ ಹಾಡಲೇ ಆಡ್ತಿರ್ತೇನೆ. ಅಂಥ ಒಂದು ಕಲೆಯನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಮುಂದೆ ಹಾಗೇ ನಮಗೆ ಪ್ರಶಸ್ತಿ ಸಾಲುಗಳಲ್ಲಿರುವಂಥ ಕನ್ನಡ ರಾಜ್ಯೋತ್ಸವ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಆ ಮುಂಬರುವ ದಿನಮಾನಗಳಲ್ಲಿ ನಿಮಗೆ ಲಭಿಸಲಿ ಅನ್ನುವಂಥದ್ದನ್ನು ನಿರುಪಾದಿ ಮತ್ತು ಎಲ್ಲ ಹೋರಾಟಗಾರರ ಆಶಯ ಇದೆ. ನಮ್ಮ ಸಿಂಧನೂರು ತಾಲೂಕಿನ ಸಮಸ್ತ ಕಲಾ ತಂಡದವರು ಮತ್ತು ಕಲಾವಿದರು, ಸುಮಾರು ತಂಡಗಳಿದ್ದಾವೆ, ಸುಮಾರು ತತ್ವಪದಗಳ ಕಲಾ ತಂಡಗಳು, ಜಾನಪದ ತಂಡಗಳು, ಸಂಪ್ರದಾಯದ ತಂಡಗಳು, ಸುಮಾರು ನಾನು ಒಂದು 2100, 2200ವರೆಗೆ ಕಲಾವಿದರನ್ನು ಗುರುತಿನ ಚೀಟಿಯನ್ನು ಮಾಡಿದ್ದೀವಿ. ಅನಂತರ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟವನ್ನು ಮಾಡಿಕೊಂಡು ಆ ಒಕ್ಕೂಟದಲ್ಲಿ ನಮ್ಮ ಮಾನ್ಯ ರಾಜ್ಯ ಅಧ್ಯಕ್ಷರಾಗಿರುವಂಥ ವಿಜಯ್ ಕುಮಾರ್ ಸೋನಾರಿಯವರು ರಾಜ್ಯಾಧ್ಯಕ್ಷರು, ಆ ರಾಜ್ಯ ಕಾರ್ಯದರ್ಶಿಯಾಗಿ ಪ್ರಕಾಶ್ ಸರ್ ಅಂಗಡಿಯವರು ಸೇವೆ ಮಾಡ್ತಾ ಇದ್ದಾರೆ. ಸುಮಾರು ಅನೇಕ ಜನ ಪ್ರತಿಯೊಂದು ಜಿಲ್ಲೆಯಿಂದ ಜಿಲ್ಲಾ ಅಧ್ಯಕ್ಷರನ್ನು ಮಾಡಿ ರಾಯಚೂರು ಜಿಲ್ಲೆಯ ಗೌರವ ಅಧ್ಯಕ್ಷರಂತೇಳಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದರ ಅಡಿಯಲ್ಲಿ ಸುಮಾರು ಕಲಾವಿದರನ್ನು ಗುರುತಿನ ಚೀಟಿಗಳನ್ನು ಮಾಡಿಸಿ ನಾನು ಮತ್ತೆ ತಾಯಿ ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಮಂಜಮ್ಮ ಜೋಗತಿ ತಾಯಿಯವರು ನನ್ನ ಜಾನಪದ ಅಕಾಡೆಮಿಯ ಸದಸ್ಯನಾಗಿ ಆಯ್ಕೆ ಮಾಡಿದರು.
ಆ ಆಯ್ಕೆ ಮಾಡಿರುವಂಥ ಸಮಯ ಇಡೀ ನಮ್ಮ ರಾಜ್ಯವನ್ನು ಬೆಚ್ಚಿ ಬೀಳುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು ಇಲ್ಲಿ ಸಿಂಧನೂರಿನಲ್ಲಿ. ಸಮಸ್ತರು ನನಗೆ ಸಹಕಾರ ಮಾಡಿದರು. ಮೊನ್ನೆ ಈಗಿರುವಂಥ ಹಂಪನಗೌಡ ಸರ್ ಅವರಾಗಿರ್ಬೋದು, ವೆಂಕನಗೌಡನ ವೆಂಕಟರಾವ್ ನಾಡಗೌಡ ಸರ್ ಆಗಿರ್ಬೋದು, ವಿರೂಪಾಕ್ಷಪ್ಪ ಯಜಮಾನರಾಗಿರ್ಬೋದು, ಅನೇಕರು, ನಾನು ಅವರು ಇವರು ಅಲ್ಲಾರ್ದೆ ಈ ಪ್ರತಿಯೊಬ್ಬ ರಾಜಕಾರಣಿಗಳು ನನಗೆ ಸಾಥ್ ಮಾಡಿದರು, ಸಂಘ ಸಂಸ್ಥೆದವರು ಸಾಥ್ ಮಾಡಿ ಅದ್ಭುತವಾಗಿರುವಂಥ 32 ಜಿಲ್ಲೆಗಳನ್ನು ಕಲಾವಿದರನ್ನು ಕರೆಸಿ, ಪ್ರಶಸ್ತಿ ಪುರಸ್ಕೃತರನ್ನು ಕರೆಸಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಸಿಂಧನೂರಿನಲ್ಲಿ ಮಾಡಿದ್ವಿ. ಅದಕ್ಕೆ ಸಹಕಾರ ಎಲ್ಲ ನನ್ನ ಕಲಾ ತಂಡದ ಕಲಾವಿದರು ಸಹಕಾರ ಮಾಡಿದರು. ಹಂಗಾಗಿ ಮತ್ತು ನನಗೆ ಅಷ್ಟು ಇದಾಗಲಿಕ್ಕೆ ಆಗಲ್ಲ ಅಂತೇಳಿ ನನ್ನ ಮಗ ಇದನ್ನು ಭಾಳಷ್ಟು ಜವಾಬ್ದಾರಿ ತಗೊಂಡು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದರು. ಆ ಕಾರ್ಯಕ್ರಮದಿಂದ ಇವತ್ತು ನಾನು ರಾಜ್ಯ ಮಟ್ಟದ ಒಬ್ಬ ಕಲಾವಿದನಾಗಿ ಮತ್ತು ನಮ್ಮ ರಾಜ್ಯ ಅನ್ನೋದಕ್ಕಿಂತ ನಮ್ಮ ರಾಷ್ಟ್ರ ಮಟ್ಟದಲ್ಲಿರುವಂಥ ದೆಹಲಿ ಕಾರ್ಯಕ್ರಮ, ದೆಹಲಿ ಕನ್ನಡಿಗರ ಒಂದು ಸಮ್ಮೇಳನದಲ್ಲಿ ಹೋಗಿ ನಮ್ಮ ಇಡೀ 60 ಜನ ಕಲಾವಿದರನ್ನ ಕರೆದುಕೊಂಡು ಹೋಗಿ ಫ್ಲೈಟಿಗೆ ನಮಗೆ ಕರೆದುಕೊಂಡು ಹೋದರು. ಪಾಪ ವಿಜಯ್ ಕುಮಾರ್ ಸೋನಾರ್ ಸರ್ ಅವರು ಮತ್ತು ಅವ್ರಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ನಮಗೆ ಬೆನ್ನೆಲುಬಾಗಿ ಕಲಾವಿದರಿಗೆ ನಿಂತಿದ್ದಾರೆ. ಕಲಾವಿದರಂದ್ರೆ ಸಾಕು, ರಾತ್ರಿ ರಾತ್ರಿ ಬಂದು ನಿಂದಿರುವಂಥ ಒಬ್ಬ ಏಕೈಕ ನನ್ನ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ರಾಜ್ಯ ಅಧ್ಯಕ್ಷರ ವಿಜಯ್ ಕುಮಾರ್ ಸೋನಾರಿ ಅವರು ಅಂದ್ರೆ ಸಹ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಾನು ಅವ್ರನ್ನ ಒಂದು ಫೋನ್ ಹೊಡೆದ್ರೆ ಸಾಕು, ಹಣ ಹೇಳಂತ ಬರುವಂಥ ಒಂದು ವ್ಯಕ್ತಿಯವರು. ಅಂಥವರು ಈ ರಾಜ್ಯ ಮಟ್ಟದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇರುವುದರಿಂದ ನಮ್ಮಂಥ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ ಆಗಿದೆ. ಪ್ರಕಾಶ್ ಅಂಗಡಿ ಸರ್ ಅವರು ಸಹ ನಮ್ಮನ್ನು ಅನೇಕ ವೇದಿಕೆಗಳನ್ನು ಕೊಟ್ಟು ಬೆಳೆಸ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲೆಗೆ ನನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಒಂದು ನಮ್ಮ ತಂಡವನ್ನು ಒಯ್ದು ಅದ್ಭುತವಾಗಿ ಸೇವೆ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿದೆ, ನಮ್ಮ ಕಲಾ ತಂಡಕ್ಕೆ ಸಿಕ್ಕಿದೆ. ನಮ್ಮ ಸಿಂಧನೂರಿನ ನಿಮ್ಮ ಈ ಒಬ್ಬ ನಿಮ್ಮ ಕಲಾವಿದ ಅಂತ ನೀನು ನಿಮ್ಮ ಮಗ ಅನ್ನುವಂಥದ್ದು, ನಿಮ್ಮ ತಮ್ಮ ಅನ್ನುವಂಥ ಭಾವನೆ ಇಟ್ಕೊಂಡು ನನಗೆಲ್ಲರೂ ಇಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಯುವ ನಾಯಕ ಆದರೂ ಚಿಂತಿಲ್ಲ ನಮ್ಮ ನಿರುಪಾದಿ ಸರ್ ಅವರು ಮತ್ತು ನಮ್ಮ ಬ್ರದರ್ ರೈತ ಹೋರಾಟಗಾರ ಆಗಿರ್ತಕ್ಕಂಥ ಅಣ್ಣವರು, ನಾನು ಎಲ್ರಿಗೂ ಕೃತಜ್ಞತೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಜಿಲ್ಲಾ ಆಡಳಿತ ವತಿಯಿಂದ ಭಾಳಷ್ಟು ಸಂತೋಷ ಆಗಿರೋದೇನೆಂದರೆ ಕಲಾಕ್ಷೇತ್ರದಲ್ಲಿ ನನ್ನೊಬ್ಬನ್ನೇ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನಮ್ಮನ್ನು ಎಲ್ಲರೂ ರಾಜಕಾರಣಿಗಳು ಅವರಿಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ನಮ್ಮ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿ ನಮ್ಮನ್ನು ಭಾಳ ಆತ್ಮೀಯಿಂದ ಭಾಳ ಪ್ರೀತಿಯಿಂದ ಸ್ವಾಗತವನ್ನು ಮಾಡಿಕೊಂಡು ನಮಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಿದರು. ಅವರಿಗೆ ಸಹ ನನ್ನ ಅನೇಕ ವಂದನೆಗಳು. ಇದಕ್ಕೆಲ್ಲ ಕಾರಣ ನನಗೆ ಆಶ್ರಯ ಜಾಸ್ತಿ, ನಾನು ಚಿಕ್ಕಂದಿನಿಂದ ಬೆಳೆದಿರುವಂಥದ್ದು ಯಾರಾದರೂ ಅಂದರೆ ನನಗೆ ಈಗ ಸದ್ಯ 3 ಜನ ನಾಯಕರು. ನಾನು ಪಕ್ಷಪಾತಗಳನ್ನು ಯಾವತ್ತೂ ಇಟ್ಕೊಂಡವನಲ್ಲ. ಆದರೆ ನನ್ನ ಕಲೆಯನ್ನು ಎಲ್ಲರೂ ಬಳಕೆ ಮಾಡಿದ್ದಾರೆ. ಹಂಪನಗೌಡ ಸರ್ ಅವರು ಬಳಕೆ ಮಾಡಿದ್ದಾರೆ, ಅದೇ ನಾಡಗೌಡರು ಸರ್ ಬಳಕೆ ಮಾಡಿದ್ದಾರೆ, ವಿರೂಪಾಕ್ಷಪ್ಪ ಸರ್ ಬಳಕೆ ಮಾಡಿದ್ದಾರೆ, ಕರೆಪ್ಪಣ್ಣವರು ಮತ್ತು ನಮ್ಮ MLC blood Basanagouda sir ಅವರು, ಗೊರೆಬಾಳು ಶಿವನಗೌಡರು ಸರ್ ಅವರು, ರೈತ ಸಂಘದ ಹಿರಿಯ ಚೇತನ ಆಗಿರುವಂಥ ಹನುಮನಗೌಡ ಬೆಳಗುರ್ಕಿ ಸರ್ ಅವರು ನಮಗೆ ಭಾಳ ಆತ್ಮೀಯರಾಗಿ, ನಿನ್ನಲ್ಲಿ ಅದ್ಭುತ ಕಲೆ ಇದೆ, ನಿನಗೆ ನೀನು ರೈತರನ್ನ ಹೊಗಳುವಂಥ ಶಕ್ತಿ ನಿನ್ನ ಕಂಠದಲ್ಲಿದೆ ಅಂತೇಳಿ ಭಾಳಷ್ಟು ನಮಗೆ ಪ್ರೋತ್ಸಾಹ ಮಾಡಿರುವಂಥ ಹಳೇ ಜೀವಿ. ನಾನು ಅವರಿಗೂ ಸಹ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಮಸ್ತ ಎಲ್ಲ ನಮ್ಮ ರಾಯಚೂರು ಜಿಲ್ಲೆ ಮತ್ತು ಸಿಂಧನೂರು ತಾಲೂಕಿನ ಎಲ್ಲ ನಾನು ಸುಮಾರು 7 ಮಂದಿ ಶಾಸಕರನ್ನ ನಾನು ಚಿರಪರಿಚಿತವಾಗಿ ಇರುವಂಥ ವ್ಯಕ್ತಿ. ಅದರಲ್ಲಿ ವಿಶೇಷವಾಗಿ ನಾನಿವತ್ತು ಏನಾದರೂ ಬೆಳೆಯಕ್ಕೆ ಕಾರಣ ಆಗಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಪತ್ರಿಕೆ ಮಾಧ್ಯಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಸಿಂಧನೂರು ತಾಲೂಕಿನ ಸಮಸ್ತ ಪತ್ರಕರ್ತರು ನನ್ನ ಭಾಳಷ್ಟು ಬೆಳೆಸಿದ್ದಾರೆ, ಸಂಘ ಸಂಸ್ಥೆದವರು ಸಹ ಬೆಳೆಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನನಗೆ ಎಲ್ಲ ರೂಪ ಆಗಿರುವಂಥ DH Kambali sir ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಿರ್ಪಾದಿ ವಕೀಲರು ಅದ್ಭುತ ಒಬ್ಬ ಚಿಂತಕ, ಒಬ್ಬ ವಚನಕಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಒಳ್ಳೆ ಒಳ್ಳೆಯವರು ಆಶ್ರಯ ಸಹಕಾರ ಇದೆ. ವಿಶೇಷವಾಗಿ ವೀರಭದ್ರಪ್ಪ ಕುರುಕುಂದಿಯವರು ನನಗೆ ವಚನಗಳನ್ನು ಆಡಲಿಕ್ಕೆ ದಾರಿ ಮಾರ್ಗ ಮಾಡಿಕೊಟ್ಟಿರ್ತಕ್ಕಂಥ ವೀರಭದ್ರಪ್ಪ ಕುರುಕುಂದಿ ಸಾವ್ಕಾರವರು ಇವತ್ತು ನಮ್ಮಲ್ಲಿಲ್ಲ, ಆದರೆ ಅವರು ಕೊಟ್ಟಿರುವಂಥ ಕೊಡುಗೆ ನನ್ನಲ್ಲಿದೆ. ಅವರಿಗೆ ಎಷ್ಟು ಶರಣುಗಳನ್ನು ಹೇಳಿದ್ರು ಸಾಲದು. ಅದೇ ರೀತಿ ಶರಣಪ್ಪ ತೆಂಗಿನಕಾಯಿಯವರು ಸಹ ನನಗೆ ಎಲ್ಲಿಗೆ ಹೋದ್ರೆ ನೀನು ಬಸವಣ್ಣನೇ ಹೊಗಳು ಅನ್ನುವಂಥ ಭಾವನೆಯನ್ನು ಇವತ್ತಿಗೆ ಇಟ್ಕೊಂಡಿದ್ದಾರೆ. ಬಸವ ಚೇತನ ಟ್ರೇಡರ್ಸ್ ತೆಂಗಿನಕಾಯಿ ಶರಣಪ್ಪಣ್ಣವರಿಗೆ ಸಹ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಮಸ್ತ ಮತ್ತು ಸಾಹಿತ್ಯ ಪರಿಷತ್ತಿನವರು, ಅನೇಕ ಸಂಘ ಸಂಸ್ಥೆಗಳು ಭಾಳಷ್ಟು ಇದ್ದಾವೆ ನಮ್ಮ ಸಿಂಧನೂರಿನಲ್ಲಿ. ಅವರೆಲ್ಲರಿಗೂ ನನ್ನ ಈ ಕಲಾವಿದನ ದೊಡ್ಡ ನಮಸ್ಕಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ಸಿಂಧನೂರು ತಾಲೂಕಿನ ವತಿಯಿಂದ, ಕಲಾವಿದರ ವತಿಯಿಂದ ನಮಸ್ಕಾರ, ನಮಸ್ಕಾರ. ವಿಶೇಷವಾಗಿ Nirupadi Gomarsi ಅದ್ಭುತ ಚಿಕ್ಕ ವಯಸ್ಸಿನ ಹೋರಾಟಗಾರರು. ಇವರು ಇಬ್ಬರು ನಾವು ಈ ವಯಸ್ಸು ನೋಡಿದ್ರೆ ಸಣ್ಣದಿದೆ ಇವರಿಗೆ, ಇವರಲ್ಲಿರುವಂಥ ಬುದ್ಧಿ ಎಷ್ಟು ವಿಶಾಲವಾಗಿದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಬಂಧುಗಳೇ, ಇಷ್ಟೊತ್ತು ಬಹಳ ವಿಶಾಲವಾಗಿ ಅವರ ಸಾಧನೆಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಎಲ್ಲರನ್ನ, ಅದು ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಸಂಘಟನಾತ್ಮಕವಾಗಿ ಆಗಿರ್ಬೋದು, ಎಲ್ಲರೂ ಅವರಿಗೆ ನೀಡಿದಂಥ ಪ್ರೋತ್ಸಾಹ ಮತ್ತು ಬೆಂಬಲವ ಕೊಟ್ಟಂಥ ಎಲ್ಲ ಗಣ್ಯಮಾನ್ಯರನ್ನು ಈ ಸಂದರ್ಭದಲ್ಲಿ ನೆನೆಸಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ವೈಯಕ್ತಿಕವಾಗಿ ಕೂಡ ಇವರಿಗೆ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thank you sir, thank you sir.
ಆಮೇಲೆ ಸರ್, ಏನಾದರೂ ನೀವು ಅಂದ್ಕೊಂಡಿದ್ರಾ ನಾನು ಈ ಕ್ಷೇತ್ರದಲ್ಲಿ ನನಗೆ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಪ್ರಶಸ್ತಿಗಳು ಸಿಗ್ತವೆ, ನನ್ನ ಸಾಧನೆಯನ್ನು ಜಿಲ್ಲಾ ಆಡಳಿತ ಅಥವಾ ರಾಜ್ಯ ಸರ್ಕಾರಗಳಾಗಿರ್ಬೋದು ಅಥವಾ ಕಲಾ ಮಾಧ್ಯಮದ ಯಾವುದು ವಿಭಾಗಗಳು ನಿಮ್ಮನ್ನು ಗುರುತಿಸ್ತಾರೆ, ಒಬ್ಬ ಹಳ್ಳಿಯ ಸಾಮಾನ್ಯ ಜನ ಅಥವಾ ವ್ಯಕ್ತಿಯನ್ನು ಈ ಥರ ರಾಜ್ಯ ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಾರೆ ಅಂತ ಅನ್ನುವಂಥದ್ದು ಏನಾದರೂ ನಿಮಗೆ ಊಹೆ ಅಥವಾ ಚಿಂತನೆ ಅಥವಾ ಏನಾದರೂ ಒಂದು ಮಾಹಿತಿ ಏನಾದರೂ ನಿಮ್ಗೆ ಇತ್ತಾ, ಅಥವಾ ನಿಮ್ಮ ಸೇವೆನ ನೀವು ನಿಮ್ಮ ದಿನನಿತ್ಯದ ಬಳಕೆಯಾಗಿ
ಮುಂದೆ ನೋಡಿ ನನ್ನ ಸೇವೆಯನ್ನು ನಾನು ಮಾಡಿದ್ದೀನಿ ಸರ್. ನನಗೆ ನನ್ನ ಗ್ರಾಮದಲ್ಲಿ ಹಿರಿಯರು ಅವರನ್ನು ನೋಡಿ ಕಲಿತಿರುವಂಥ ಕಲೆ ಇದು. ನಾನು ಎಲ್ಲಿ ಹೋಗಿ ಅಭ್ಯಾಸ ಮಾಡಿಲ್ಲ. ನಮ್ಮೂರಲ್ಲಿರುವಂಥ ಘನಮಹಿಮ ಕರಿಯಪ್ಪ ತಾತನ ಆ ಸ್ಥಾನದಲ್ಲಿ ನಾನನ್ನು ಕಲಿತಿರುವಂಥ ನನ್ನ ಕಲೆ ಇದು. ನೀನು ಚೆನ್ನಾಗಿದೆಯಾ, ನೀನು ಚೆನ್ನಾಗಿ ಆಡ್ತೀಯ ಅಂತೇಳಿ ಹಿರಿಯರೆಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟರು. ನಮ್ಮೂರಿನಲ್ಲಿ ನಾನು ಸೈ ಅನಿಸ್ಕೊಂಡೆ, ನಮ್ಮೂರಾದಮೇಲೆ ಪಕ್ಕದೂರಲ್ಲಿ ಸೈ ಅನಿಸ್ಕೊಂಡೆ, ಹಂಗೆ ಹತ್ತಾರು ಹಳ್ಳಿಗಳಲ್ಲಿ ಸೈ ಅನಿಸ್ಕೊಂಡೆ, ಆಮೇಲೆ ತಾಲೂಕು ಮಟ್ಟದಲ್ಲಿ ಸೈ ಅನಿಸ್ಕೊಂಡೆ, ಮತ್ತು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದೀನಿ. ರಾಜ್ಯ ಮಟ್ಟದಲ್ಲಿ ಹೋದರೂ ಕೂಡ ನನ್ನ ಎಲ್ಲರೂ ನನ್ನ ಯಾವುದೇ ನೀನು ಅದು ನೀನು ಹಂಗ, ನೀನು ಹಿಂಗ, ನೀನು ವಿದ್ಯಾವಂತಲ್ಲ ಅಂತ ನನ್ನ ಯಾರೂ ಅನ್ನಲಿಲ್ಲ. ಅದ್ಭುತವಾಗಿ ನನ್ನ ವಿದ್ಯೆ ಕಡಿಮೆ ಇದ್ದರೂ ಸಹ ನನ್ನ ಕಂಠತ್ರಾಣದ ಬಲದಿಂದ, ಜ್ಞಾಪನ ಶಕ್ತಿಯಿಂದ ನಾನು ಸುಮಾರು ಒಂದು 100 ಹಾಡುಗಳನ್ನು ಕಂಠಪಾಠದಲ್ಲಿ ಆಡುವಂಥ ತತ್ವಪದಗಳನ್ನು ಹಾಡ್ತಾ ಇದ್ದೀನಿ. ಅನೇಕ ಶರಣರ ವಚನಗಳನ್ನು ಹಾಡ್ತಾ ಇದ್ದೀನಿ. ಅನೇಕ ದಾಸ ಸಂತ ಶರಣರನ್ನು ಎಲ್ಲ ಮಠಗಳಲ್ಲಿ, ಇಡೀ ನಮ್ಮ ರಾಯಚೂರು ಜಿಲ್ಲೆಯಲ್ಲಿರುವಂಥ ಎಲ್ಲ ಸಕಲ ಮಠಾದಿಗಳಲ್ಲಿ ನಾನು ಸೇವೆ ಮಾಡಿ ಬಂದಿದ್ದೀನಿ. ನನ್ನ ಸೇವೆಗೆ ಅವ್ರು ಏನು ಕೊಟ್ಟರೂ ಸ್ವೀಕಾರ ಮಾಡಿದ್ದೀನಿ, ಕೊಟ್ಟಿಲ್ಲ ಅಂದ್ರೂ ಸೇವೆ ಮಾಡಿ ಬಂದೀನಿ. ಅಂಥ ಒಂದು ಸೇವೆಯನ್ನು ಮೈಗೂಡಿಸಿಕೊಂಡದಕ್ಕಾಗಿ ನನ್ನ ತಾಯಿಯ ಆಶೀರ್ವಾದ, ನನ್ನ ತಾಯಿಯ ಆಶೀರ್ವಾದದಿಂದ ಇವತ್ತು ನಾನು ಏನಾದರೂ ಮತ್ತು ನನಗೆ ಪ್ರೋತ್ಸಾಹ ಕೊಟ್ಟಿರುವಂಥ ನನ್ನ ಅಣ್ಣ, ನಾನು ಆವತ್ತಿನ ದಿನ ನಾನು ಅಷ್ಟೆಲ್ಲ ಸೇವೆ ಮಾಡಿ ನಿದ್ದಿಗೆಟ್ಟು ನಾನು ಮಲಿಕೆಂದ್ರೆ ನಮ್ಮ ಅಣ್ಣವರು ಏನೂ ಅನ್ನಲಿಲ್ಲ. ಮತ್ತು ಇದಕ್ಕೆ ಎಲ್ಲ ಸ್ಫೂರ್ತಿ ನಾನು ಸಣ್ಣ ಸಣ್ಣ ಮಕ್ಕಳು ಬಿಟ್ಟು ಹೋಗ್ತಿದ್ದೆ. ನನ್ನ ಮದುವೆ ಆದಮೇಲೆ ಸಹ ನನ್ನ ಹೆಂಡ್ತಿ ಸಹ ಇದಕ್ಕೆ ಭಾಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾಳೆ.
ಪ್ರೋತ್ಸಾಹ.
ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ನನ್ನ ಬ್ಯಾಡ ಅನ್ನಲಿಲ್ಲ. ಹಂಗಾಗಿ ನನ್ನ ತಾಯಿ ಆಶೀರ್ವಾದ, ನಮ್ಮ ಅಣ್ಣನ ಆಶೀರ್ವಾದ, ಮತ್ತು ನನಗೆ ಕಲೆಗೆ ಪ್ರೋತ್ಸಾಹ ನನ್ನ ಮಗ ಕೂಡ ನನಗೆ ಭಾಳಷ್ಟು ಸಾಥ್ ಮಾಡಿದ್ದಾನೆ. ಅನೇಕ ಇದರಲ್ಲಿ ಅವರು ಇವರು ಅನ್ಲಾರ್ದಂಗೆ ನಾನು ಸುಮಾರು ಇಲ್ಲಿ ಕೋಟೆ ವೀರಣ್ಣ ದೇವಸ್ಥಾನದಲ್ಲಿ ನಾನು ಪ್ರಾರಂಭ ಹಂಗೆ ಬರ್ತಾಯಿದ್ದೆ. ಶರಣಗೌಡ ಬೆನ್ನೂರವರು ಭಾಳ ನನ್ನ ಮೆಚ್ಚಿಕೊಂಡು, ನನ್ನ ಕಲೆಯನ್ನು ಮೆಚ್ಚಿ ಪ್ರತಿ ವರ್ಷ ನೀನೇ ಮಾಡ್ಬೇಕನ್ನುವಂಥ ಭಾವನೆ ಇಟ್ಕೊಂಡಿದ್ರು. ಗಸ್ತಿ ಮನೆತನದವರಾಗಿರಲಿ, ಇವತ್ತು ಚನ್ನಬಸವ ಸರ್ ಅವರಾಗಿರಲಿ, ಗಸ್ತಿ ಭದ್ರಪ್ಪನವರಾಗಿರಲಿ, ಬಹಳ ನಮಗೆ ಗೌರವ ಕೊಟ್ಟು ನಾನು ಇವತ್ತು ಯಾವುದಾದ್ರೂ ಓಣ್ಯಾಗ ಈ ಪಟೇಲ್ ಓಣೆಯಲ್ಲಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಶರಣೇಗೌಡ ಸಣ್ಣಜಿನ್ ಸರ್ ಅವರು ಪ್ರತಿ ವರ್ಷ ಸೇವೆ ನಿಂದಂತಿದ್ರು. ನನ್ನ ಸೇವೆ ಸುಮಾರು ಒಂದೊಂದು ದೇವಸ್ಥಾನದಲ್ಲಿ 7 ವರ್ಷ 8 ವರ್ಷ ಸೇವೆ ಮಾಡಿದ್ದೀನಿ ನಾನು ಪ್ರತಿ ವರ್ಷ. ಅಂಥ ಒಂದು ಸೇವೆಯನ್ನು ನಮಗೆ ಮಾರ್ಕೆಟ್ನಲ್ಲಿ ಒಂದು ಕ್ಯಾಸೆಟ್, ನಾನು ಕರುಣಿಸು ಬಾ ಕರಿಯಪ್ಪ ತಾತ ಅನ್ನುವಂಥದ್ದು ಒಂದು ಕ್ಯಾಸೆಟ್ ಮಾಡಿದ್ದೆ. ಒಳಬಳ್ಳಾರಿ ದಿವ್ಯ ಜ್ಯೋತಿ ಅಂತ ಹೇಳಿ ಒಂದು ಕ್ಯಾಸೆಟ್ ಮಾಡಿದ್ದೆ. ಉಟಕನೂರು ತಾತ ಬಂದ ಅನ್ನುವಂಥದ್ದು ಒಂದು ಕ್ಯಾಸೆಟ್ ಮಾಡಿದ್ದೆ. ಮತ್ತು ಶ್ರೀಶೈಲಕ್ಕೆ ಹೋಗೋಣ ಬಾ ಅಂತೇಳಿ ಒಂದು ಕ್ಯಾಸೆಟ್ ಮಾಡಿದ್ದೆ. ಈ ರೀತಿ ಮಂಜಮ್ಮ ಜೋಗತಿಯವ್ರದ್ದು ಒಂದೇ ಒಂದು ಧನುಸುರುಳಿಯನ್ನು ನಾನು ಮಾಡಿ ಬಿಡುಗಡೆ ಮಾಡಿದ್ದೀನಿ. ಸುಮಾರು 2 ಲಕ್ಷ ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ.
ವೀಕ್ಷಣೆ.
ನಾನು ಒಂದು ಅಂಬಾದೇವಿ ಹಾಡನ್ನು ಹಾಡಿದ್ದೀನಿ, ಸುಮಾರು 3 ಲಕ್ಷ ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ.
ವೀಕ್ಷಣೆ.
ಹಂಗಾಗಿ ನನಗೆ ಉತ್ಸಾಹ, ಅದನ್ನು ಜನರಿಗೆ ಏನಾರು ಮತ್ತೊಂದಿಷ್ಟು ಕೊಡೋಣ ಕೊಡೋಣ ಅನ್ನೋಂಥ ಭಾವನೆ. ಇವತ್ತು ನಾನು ಎಲ್ಲಿ ಹೋಗಿ ನಾನು ಪ್ರೋಗ್ರಾಮ್ ಮಾಡಿದ್ರೂ ನಾನು ಫೇಲ್ ಆಗಿಲ್ಲ. ಅಂಥ ಒಂದು ಆಶೀರ್ವಾದ, ಆ ಜಗದಂಬನ ಆಶೀರ್ವಾದ ನನ್ನ ಮೇಲಿದೆ, ಘನಮಹಿಮೆ ಕರಿಯಪ್ಪ ಆಶೀರ್ವಾದ ನನ್ನ ಮೇಲಿದೆ. ಸಮಸ್ತ ಎಲ್ಲರೂ ನಾನು ಈ ಊರಲ್ಲಿ ಯಾರು ಇಂಥವ್ರು ನನಗೆ ಹೆಲ್ಪ್ ಮಾಡಿಲ್ಲ ಅನ್ನೋಂಗಿಲ್ಲ. ವೀರಪ್ಪ ಸಿಂಬಜ್ ಸರ್ ಅವರು, ರಾಮಾದೇವಿ ಮೇಡಮ್ ಅವರು, ನನಗೆ ಯಾರು ಇಂಥವ್ರು ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲರೂ ನನಗೆ ಸಹಕಾರ ಮಾಡಿದ್ದಾರೆ. ಶಿವಾನಂದ ಸಾತಿಯಾಳವರು ಎಲ್ಲಿ ಪ್ರೋಗ್ರಾಮ್ ಐತೆ ನಾನು ಆಡ್ತಂದ್ರೆ ಚಿತ್ರ ಬಿಡಿಸ್ತಿದ್ರು ಅವ್ರು ಪಾಪ. ನನ್ನ ಹಾಡಿಗೆ ಏನು ಚಿತ್ರ, ಈ ಹಾಡಿಗೆ ಏನು ಚಿತ್ರ ಬೇಕಂದ್ರೆ ಅದೇ ಚಿತ್ರ ಬಿಡಿಸ್ತಿದ್ರು. ಅದ್ಭುತವಾಗಿ ಶಿವಾನಂದ ಸಾತಿಯಾಳವರು ಇವತ್ತು ನೆನೆಸಲೇಬೇಕಾಗಿದೆ. ಮತ್ತು ನಮಗೆ ನಾನು ಒಳಬಳ್ಳಾರಿ ದಿವ್ಯಜ್ಯೋತಿ ಕ್ಯಾಸೆಟ್ ಮಾಡಿದಾಗ ಹಣದ ಕೊರತೆ ಆಗಿತ್ತು ನನಗೆ. ಹಣದ ಕೊರತೆ ಆದಾಗ ಸಿದ್ದರಾಮಪ್ಪ ಸಾವ್ಕಾರ್ ಮಾಡ್ಸಿರೋರವರು ನಮಗೆ ತಂದೆಯಾಗಿ ಅಣ್ಣನಾಗಿ ಆ ಮನೆಯಲ್ಲಿ ನಾನು ಒಬ್ಬ ಆ ಕುಟುಂಬದ ಒಬ್ಬ ಸದಸ್ಯನಾಗಿ ಸೇವೆ ಮಾಡೀನಿ ಆ ಮನೆಯಲ್ಲಿ. ಅವರು ಇವತ್ತಿಗೂ ನಮ್ಮನ್ನು, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿದ್ದಾರೆ. ಅವರು ಆವತ್ತಿನ ವ್ಯವಸ್ಥೆ ಒಳಗೆ ನನಗೆ ಕ್ಯಾಸೆಟ್ ಮಾಡಲಿಕ್ಕೆ ಹಣದ ಕೊರತೆಯನ್ನು ನೀಗಿಸಿದ್ರು. ನಿನಗೇನು ಬೇಕು ತಗೊಂಡೋಗಿ ಮತ್ತು ಅದು ಹೆಂಗೆ ಒಯ್ದು ಹೆಂಗೆ ತಂದು ಕಟ್ಟು ಅಂತ ಹೇಳಿದರು. ಅದನ್ನೇ ಮಾಡಿದ್ವಿ. ಅದಕ್ಕೆ ಆ ಸಮಯದಲ್ಲಿ ಕ್ಯಾಸೆಟ್ ಮಾಡಿರುವಂಥ ಸಮಯದಲ್ಲಿ ರಾಜಶೇಖರಗೌಡ ಪೊಲೀಸ್ ಪಾಟೀಲ್ ಅವರು APMC ಅಧ್ಯಕ್ಷರಾಗಿ ಸೇವೆ ಮಾಡ್ತಾಯಿದ್ರು. ನಾನು ಹೋಗಿ ನಾನು ಹಿಂಗೆ ಕ್ಯಾಸೆಟ್ ಮಾಡಿದ್ದೀನಿ ಅಂದ ಕೂಡಲೇ ಅವರು ಅವತ್ತೇ ನನಗೆ ಎಲ್ಲ ಮೆಂಬರ್ನ ಪರ್ಮಿಷನ್ ತಗೊಂಡು ನನಗೆ 5,000 ರೂಪಾಯಿಯ ಅವತ್ತು ಕಾಣಿಕೆಯನ್ನು ಕೊಟ್ಟಿದ್ದರು. ಅವ್ರು ಯಾವತ್ತೂ ಮರೆಯಂಗಿಲ್ಲ, ಯಾರು ನನಗೆ ಸಹಕಾರ ಮಾಡಿದ್ರು ಅವ್ರು ಯಾವತ್ತೂ ಮರೆಯಂಗಿಲ್ಲ. ಆ ಚನ್ನಬಸವ ತಾತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಂತ ಅವತ್ತೇ ನಾನು ಭಗವಂತನಲ್ಲಿ ಬೇಡಿದ್ದೆ. ಆದರೆ ಈ ಥರ ನನಗೆ ಎಲ್ಲರೂ ಸಹಕಾರ ಮಾಡಿದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ. ನಾನು ಒಂದು ಉತ್ಸವ ಕಾರ್ಯಕ್ರಮ ಕನ್ನಡ ಅಕಾಡೆಮಿಯ ಒಂದು ಕಾರ್ಯಕ್ರಮಕ್ಕೆ ಹಂಪನಗೌಡ್ರ ಸರ್ ಭಾಳ ನನಗೆ ಸಹಕಾರ ಮಾಡಿದ್ದಾರೆ, ಸಿದ್ದರಾಮಪ್ಪ ಮಾಡಿಸಿರೋರು ಸಹಕಾರ ಮಾಡಿದ್ದಾರೆ, ಶರಣಪ್ಪ ತೆಂಗಿನಕಾಯಿ ಅವರು ಸಹಕಾರ ಮಾಡಿದ್ದಾರೆ. ಎಲ್ಲರೂ ನನ್ನನ್ನು ಆ ಎತ್ತಿಡಿದದಕ್ಕೆ ನಾನು ಇವತ್ತೊಬ್ಬ ಕಲಾವಿದ ಆಗಿದ್ದೀನಿ. ಅವರೆಲ್ಲರ ಸಹಕಾರದಿಂದ, ಇಡೀ ಸಿಂಧನೂರು ತಾಲೂಕಿನ ಸಹಕಾರದಿಂದ, ಸಂಘ ಸಂಸ್ಥೆಗಳಿಂದ ಇವರೆಲ್ಲರಲ್ಲಿ ನಾನು ಸೇವೆ ಮಾಡಿದ್ದಕ್ಕಾಗಿ ನನಗೆ ಜಿಲ್ಲಾ ಆಡಳಿತ ಒಂದು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ನನಗೆ ಗೌರವ ನೀಡಿದೆ. ಆ ಗೌರವ ಇಡೀ ಜಿಲ್ಲಾಡಳಿತ ನಮ್ಮ ಸಿಂಧನೂರು ತಾಲೂಕಿಗೆ ತಂದುಕೊಟ್ಟಿದೆ. ಅವರಿಗೆ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಸರ್. ನಿಮಗೂ ಸಹ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಿರುಪಾದಿ ಸರ್ ಅವರ. ನನ್ನಂಥ ಕಲಾವಿದರನ್ನು ಇಲ್ಲಿ ಭಾಳಷ್ಟು ಜನ ಮುಚ್ಕೊಂಡು ಹೋಗಿದ್ದಾರೆ ಸರ್. ಎಲೆಮರೆಕಾಯಿ ಅಂತಿರುವಂಥ ಕಲಾವಿದರನ್ನು ನೀವು ಯುವಕರಾಗಿ ಗುರುತಿಸ್ರಿ, ಅಂಥವ್ರನ್ನ ಬಯಲಿಗೆ ತಗೊಂಬರ್ರಿ. ನಿಮಗೆ ಯಾವತ್ತೂ ಹಿರಿಯ ಕಲಾವಿದರು ಅಂದರೂ ಸಹ ನಾನು ಸಣ್ಣವರಿಗೆ ಸಹ ನಮಸ್ಕಾರ ಹೇಳ್ತಾ ಇದ್ದೀನಿ, ದೊಡ್ಡವರಿಗೆ ಸಹ ನಮಸ್ಕಾರ ಹೇಳ್ತಾ ಇದ್ದೀನಿ. ನಂದೊಂದು ಕರ್ತವ್ಯ, ನಾನು ಚಿಕ್ಕನಿಂದ ಚಿಕ್ಕ ಹುಡುಗರಲ್ಲಿ ಇರುವಂಥ ಅಣ್ಣ, ನಾನು ಅವರಿಗೆ ಅಣ್ಣ ಅಂತ ಇದ್ದೀನಿ, ಅವರು ನನಗೆ ಅಣ್ಣ ಅಂತ ಇದ್ದಾರೆ. ನನಗೆ ಯಾವತ್ತು ನಾನು ಗೌರವದಿಂದ ನೆಡಲಾರ್ದಂಥ, ನಾನು ಗೌರವದಿಂದ ಎಲ್ಲರನ್ನ ಗೌರವದಿಂದ ಕಾಣುವಂಥ ಭಾವನೆ ಕೊಡು ಭಗವಂತ. ನನ್ನ ನಂಬಿದವರಿಗೆ ಯಾವತ್ತು ಕೈ ಬಿಡಬೇಡಂತ ಆದಿಶಕ್ತಿ ಬಗಳಾಂಬನ್ನ, ಆದಿಶಕ್ತಿಯನ್ನ ನಾನು ಘನಮಹಿಮ ಕರೆಪ್ತಾತನ ಮತ್ತು ಬಸವೇಶನನ್ನು ನಾನು ಹಗಲಿರುಳು ಬೇಡ್ತಾ ಇದ್ದೀನಿ. ಯಾವತ್ತು ನನ್ನ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ಈ ಸಿಂಧನೂರು ತಾಲೂಕು ನಾನು ಎತ್ತಿ ಹಿಡಿದಿರುವಂಥದ್ದು. ಎಲ್ಲರಿಗೂ ನಮಸ್ಕಾರ ಸರ್, ಧನ್ಯವಾದ, ಧನ್ಯವಾದ.
ಕೊನೆಯದಾಗಿ, ಕಲೆ ಯಾರಪ್ಪನ ಸ್ವತ್ತು ಅಲ್ಲ, ಅದಕ್ಕೆ ಯಾವುದೇ ಜಾತಿಯ ತಾರತಮ್ಯದ ಅಂತಸ್ತಿನ ಗುಣದ ಯಾವುದೇ ಭೇದ ಭಾವ ಇಲ್ಲದೆ, ಅದಕ್ಕೆ ಅಡೆತಡೆ ಇಲ್ಲದೆ, ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಕೂಡ ಕಲೆ ಅನ್ನುವಂಥದ್ದು ಇದ್ದರೆ, ಕಲೆತನ ಅನ್ನುವಂಥದ್ದು ಇದ್ದರೆ, ಅದು ಆ ವ್ಯಕ್ತಿಯನ್ನು ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಕೊಂಡೊಯ್ಯುತ್ತೆ.
Yes sir,
ಅಲ್ಲಿ ನಮಗೆ ಬೇಕಾಗಿರೋದು ಮುಖ್ಯವಾಗಿ ಒಂದು ಶ್ರದ್ಧೆ, ಒಂದು ಪ್ರಾಮಾಣಿಕತೆ, ಒಂದು ನಂಬಿಕೆ. ಈ ಮೂರು ವಿಚಾರಗಳು ಇಟ್ಟಾಗ ಯಾವುದೇ ಒಬ್ಬ ಕಲಾವಿದ ಯಾವುದೇ ಒಂದು ಗೊಂದಲ ಇಲ್ಲದೇ ನಾಯಕ ಏನದು ಇವತ್ತು ಸಮಾಜಕ್ಕೆ ಪರಿಚಿತನಾಗ್ತಾನೆ ಅನ್ನೋಕ್ಕೆ ನೇರ ಉದಾಹರಣೆ ನಮ್ಮ ನಾರಾಯಣಪ್ಪ ಅವರು, ಮಾಡಿಸಿರುವಾರದವರು. ಇಂತಹ ಮಾರ್ಗದರ್ಶಕರು ಈ ಒಂದು ಕಲೆಗಳನ್ನು ನಾನು ಹೊಸದಾಗಿ ಕೇಳ್ತಾ ಇದ್ದೀನಿ.
thank you sir, thank you sir, thank you sir.
ಯಾವುದದು ಏನಂದ್ರಿ?
Doctor ಯಾವ್ದು ಸರ್?
ಈಗ ನೀವು ಸೇವೆ ಮಾಡ್ತಾ ಇದ್ರಲ್ಲ, ಯಾವ್ಯಾವ ಕ್ಷೇತ್ರ?
ಜಾನಪದ ಮತ್ತು ತತ್ವಪದ, ವಚನ ಗಾಯನ,
ಜಾನಪದ, ತತ್ವಪದ, ಇವೆಲ್ಲ ವಚನ ಗಾಯನಗಳಾಗಿರ್ಬೋದು, ತತ್ವಪದಗಳಾಗಿರ್ಬೋದು, ಇತ್ತೀಚಿನ ರೈತ ಗೀತೆಗಳು ಆಧುನಿಕ ಕಾಲದಲ್ಲಿ ನಶಿಸ್ತಾ ಇದ್ದಾವೆ.
ರೈತ ಗೀತೆಗಳು.
ಇವೆಲ್ಲವೂ ಕೂಡ ಸದ್ಯಕ್ಕೆ ಯುವಕರಿಗೆ ಅಥವಾ ಪ್ರಸ್ತುತ ದಿನಮಾನಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಂಗೀತ, ಬೇರೆ ಬೇರೆ ರೀತಿಯಾದಂಥ ಒಂದು ವಿಚಾರಗಳು ಬೇಕು. ಆದರೆ ತತ್ವಪದಗಳಾಗಿರ್ಬೋದು, ವಚನ ಗಾಯನಗಳಾಗಿರ್ಬೋದು, ವಚನಗಳಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಅವುಗಳು ನಶಿಸ್ತಾ ಇದ್ದಾವೆ. ಅಂಥವನ್ನ ಉಳಿಸಿ ಬೆಳೆಸಿ ಅವನ್ನ ಮತ್ತೆ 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 ಸಮಾಜಕ್ಕೆ ತೋರ್ಪಡಿಸುವಂಥ ಕೆಲಸವನ್ನ ಮಾಡ್ತಾ ಇರುವಂಥ, ಮತ್ತೆ ಅದನ್ನು ಮುಂದುವರಿಸುವಂಥ, ಆ ಕಲೆಯನ್ನು ಮುಂದುವರಿಸುವಂಥ ಸೇವೆಯಲ್ಲಿರುವಂಥ ನಮ್ಮ ಮಾಡಿಸಿರುವಾರದ ನಾರಾಯಣಪ್ಪ ಸರ್ಗೆ ತುಂಬು ಹೃದಯದ ಮತ್ತು ಕನ್ನಡ ನಾಡಿನ ಸಮಸ್ತ 7 ಕೋಟಿ ಕನ್ನಡಿಗರ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
Yes sir, Jai.
ಈಗ ಕೊನೆಯದಾಗಿ ಇವರ ಬಾಯಿಯಿಂದ ಇವರಿಗೆ ಇಷ್ಟವಾದಂಥ ಒಂದು ವಚನವನ್ನು ಹೇಳಿ ಈ ಸಂದರ್ಶನವನ್ನು ಮುಗಿಸೋಣ ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವಚನ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯನ್ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯನ್ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ಶರಣರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಎನ್ನೊಡೆಯನ ಬೇಡುವೆ, ಎನ್ನೊಡೆಯನ ಬೇಡುವೆ. ಧನ್ಯವಾದಗಳು.
ಧನ್ಯವಾದಗಳು ಬಂಧುಗಳೇ. ಇನ್ನೂ ವಿಶೇಷವಾದಂಥ ಶಕ್ತಿ, ಕೌಶಲ್ಯ ಮತ್ತು ಇವರ ಒಂದು ಸಾಧನೆ ಇದೆ. ಈಗ ಸಮಯದ ಅಭಾವದಿಂದಾಗಿ ಇವರ ಈ ಒಂದು ಸಂದರ್ಶನವನ್ನು ಇಲ್ಲಿಗೆ ಮುಗಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನು, ಇವರ ಮಾಡಿದಂಥ ಸಾಧನೆಗಳನ್ನು ಜಗತ್ತಿಗೆ ಸಾರುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಇಷ್ಟಕ್ಕೆ ಅವರ ಬೇರೆ ಬೇರೆ ಸಂದರ್ಭ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಮಗೆ ಸಿಕ್ಕು ನಮ್ಮ ಜೊತೆ ಒಂದು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಮಾತನಾಡಿ ಅವರ ಸಾಧನೆಗೆ ಸ್ಫೂರ್ತಿ ತುಂಬಿದಂಥ ಎಲ್ಲರನ್ನ ನೆನೆದು, ಅವರಿಗೆ ಸ್ಫೂರ್ತಿದಾಯಕರಾದಂಥ ಎಲ್ಲರನ್ನ ನೆನೆಸಿದ್ದಾರೆ.
Thank you sir, thank you.
ಅವರಿಗೆ ಮತ್ತೊಮ್ಮೆ ನಾನು ಇವರ ಸೇವೆಯನ್ನು ಗುರುತಿಸಿ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ನೀಡಿದಂಥ ಜಿಲ್ಲಾಡಳಿತಕ್ಕೆ ಮತ್ತು ಎಲ್ಲ ವರ್ಗದ ನಾಗರಿಕ ಬಂಧುಗಳಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನೂ ನೂರಾರು ಸಾವಿರಾರು ಜನ ಕಲಾವಿದರಿದ್ದಾರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅವ್ರನ್ನೂ ಕೂಡ ಪ್ರೋತ್ಸಾಹಿಸಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.
ಭಾಗಿಯಾದಂಥ ಎಲ್ಲ ನಮ್ಮ ಏನಾದ್ರು ಮಾಡಿಸಿರುವಾರದ ನಾರಾಯಣಪ್ಪ ಸರ್ ಇರ್ಬೋದು, ನಮ್ಮ ರೈತ ಹೋರಾಟಗಾರ ಆಗಿರ್ತಕ್ಕಂಥ ಸಾಸಲು ಮರಿಯ ನಾಯಕರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಾನು
ನಮಸ್ಕಾರ.
ನಮಸ್ಕಾರ sir, thank you sir.